ಶೇಖರ್ ತನಕ ನಾನು ಮಧೂರು ದೇವಸ್ಥಾನದಲ್ಲಿದ್ದೇನೆ. ಮಧೂರು ದೇವಸ್ಥಾನದ ಸುತ್ತ ಬರ್ತಾ ಇರುವಾಗ ಬಹಳ ಅಪೂರ್ವವಾದಂತಹ ಮಧೂರು ಇಡೀ ದೇವಸ್ಥಾನದ ಒಂದು ಪ್ರತಿಕೃತಿಯನ್ನು ಕಂಡಿದ್ದೇನೆ. ಅದೃಷ್ಟವಶಾತ್ ಈ ಪ್ರತಿಕೃತಿಯನ್ನು ಮಾಡಿದವರು ನನ್ನ ಮುಂದೆ ಇದ್ದಾರೆ. ನಾವೆಲ್ಲ ಅವರ ಪರಿಚಯ ಮಾಡಿಕೊಳ್ಳೋಣ. ಈ ಕಲಾವಿದರು, ಸ್ವಾಮಿ, ನಿಮ್ಮ ಒಂದು ಸ್ವಂತ ಪರಿಚಯವನ್ನು ಕೊಡಿ.
ನನ್ನ ಹೆಸರು ತ್ಯಾಗರಾಜ್, ಕುಂಬ್ಳೆಯಲ್ಲಿ ಇರುವುದು, ಕೃಷ್ಣನಗರ ಹತ್ತಿರ. ಹೆಸರು ಸಂಜೀವ ಕೃಷ್ಣಗಟ್ಟಿ, ಹರಿಪ್ರಸಾದ್.
ಎಲ್ಲ ಚಿರಂಜೀವಿ ಚಿರಂಜೀವಿ ಕ್ಲಬ್ ಕುಂಬ್ಳೆ ಮೆಂಬರ್ಸ್ ನೀವು.
ಎಲ್ಲ ನಮ್ಮ ತರವಾಡಿನ ಅಣ್ಣ ರಮೇಶ್ ಅಂತ.
ರಮೇಶ್.
ರಮೇಶ್, ಏನು ನಿಮ್ಮ ತರವಾಡಿನ ಹೆಸರೇನು?
ಪಲ್ಲತ್ತೂರು ತರವಾಡು.
ಸರಿ ಸರಿ. ನೀವು ಮೂಲತಃ ಏನು ವೃತ್ತಿ ಮಾಡ್ತಾ ಇದ್ದೀರಿ?
ಪೈಂಟಿಂಗ್.
ಪೇಂಟಿಂಗ್ ವೃತ್ತಿ ಮಾಡ್ತಾ ಇದ್ದೀರಿ ಕುಂಬ್ಳೆಯಲ್ಲಿ.
ಕುಂಬ್ಳೆ.
ಸೊ ಈ ಒಂದು ಪ್ರತಿಕೃತಿಯನ್ನು ಮಾಡಬೇಕು ಅಂತ ನಿಮಗೆ ಹೇಗೆ ಅನ್ನಿಸ್ತು?
ಅದು ನಮ್ಮ ತರವಾಡಿನ ಮಾವ ಇದ್ದಾರೆ, ಜನ್ನನ ಇವರ. ಅವರು ಹೇಳಿದ್ರು, ಮಧು ಮಾಡೆಲ್ ಮಾಡಿಕೊಡ್ಬೇಕು ನಮಗೆ ತರವಾಡಿನ ಅದರಲ್ಲಿ.
ತರವಾಡಿನ ಲೆಕ್ಕದಲ್ಲಿ ನೀವು ಮಾಡಿಕೊಡ್ಬೇಕು ಅಂತ. ಸೊ ನಿಮ್ಮಲ್ಲಿ ನೀವೊಬ್ಬರು ಪೇಂಟರ್ ಆದ ಕಾರಣ ನಿಮ್ಮಲ್ಲಿ ಒಂದು ಕಲಾವಿದನನ್ನು ಅವರು ಗುರುತಿಸಬೇಕು ಅಲ್ವಾ?
ಹೌದು.
ಸೊ ಎಷ್ಟು ಸಮಯ ಹಿಡೀತು ಇದಕ್ಕೆ, ಇದನ್ನು ಮಾಡಲಿಕ್ಕೆ?
ಒಂದು 4 ತಿಂಗಳು ಆಯಿತು.
4 ತಿಂಗಳು.
ಹೌದು.
ಫುಲ್ ಟೈಮ್ ಇದನ್ನೇ ಮಾಡ್ತಾ ಇದ್ದೀರಾ?
ಅಲ್ಲ, ಹೀಗೆ ಹಾಫ್ ಟೈಮ್ ಹೀಗೆ.
ಹಾಂ, ನಿಮ್ಮ ಕೆಲಸದ ಎಡೆ ಎಡೆಯಲ್ಲಿ ಪುರ್ಸೊತ್ತಲ್ಲಿ ಮಾಡ್ತಾ ಇದ್ದೀರಿ.
ಬಟ್ ಎಡೆಯಲ್ಲಿ ಹಾಂ.
ಸೊ ಏನು ಮೆಟೀರಿಯಲ್ ಉಪಯೋಗಿಸಿದ್ದೀರಿ ನೀವು ಇದಕ್ಕೆ?
ಅದು ಎಲ್ಲ ಫಾರ್ಮ್ ಶೀಟಲ್ಲಿ ಮಾಡಿದ್ದು.
ಹಾಂ, ಎಲ್ಲ ಫೋಮ್ ಶೀಟ್ಗಳು ಅಲ್ವಾ?
ಹೌದು. ಫಾರ್ಮ್ ಶೀಟು, ಪೈಂಟ್, ಚಿಕ್ಕ ಚಿಕ್ಕ ಪೈಂಟ್ ಸಿಗ್ತದೆ, ಅದರಲ್ಲಿ ಮಾಡಿದ್ದು.
ಸರಿ ಸರಿ. ಹಾಂ ಹಾಂ. ಆ ಪೇಂಟನ್ನು ಬಳಸಿದ್ದೀರಿ.
ಹೌದು.
ಸೊ ಟೋಟಲ್ ಒಂದು ಆಕಾರಕ್ಕೆ ಒಂದು ನೋಡಿ, ಒಂದು ಮನೆ ಕಟ್ಟಬೇಕಿದ್ರೆ, ಒಂದು ಏನು ಕಟ್ಟಬೇಕಿದ್ರೆ ಒಂದು ನಕ್ಷೆ ಅಂತ ಬೇಕು. ಸೊ ಮೂಲಭೂತವಾಗಿ ಒಂದು ಇದು ಮಾಡಿದ್ರೆ ಡಿಸೈನ್ ಏನು ಮಾಡಿದ್ರಿ ಇದು ಮಾಡೋಕ್ಕಿಂತ ಮೊದಲು ಒಂದು ಕಾಗದದಲ್ಲಿ?
ಅದು ಬಸ್ ಮಾಡೆಲ್ ಮಾಡಿದ್ದೇನೆ, ಮಾಡೆಲ್ ಬಸ್, ಬಸ್ ಕಾರ್ ಮಾಡೆಲ್ ಮಾಡಿದ್ದೇನೆ, ಮಾಡೆಲ್.
ಯಾವುದಲ್ಲಿ?
ಮಾಡೆಲ್ ಸಾಧಾರಣ ಮಾಡ್ತಾ ಇದ್ದಾರೆ.
ನೀವು ಮಾಡ್ತಾ ಇದ್ದೀರಾ?
ಹೌದೌದು.
ಸಣ್ಣ ಸಣ್ಣ ವಾಹನ,
ಯಾವುದ್ರದ್ದು?
ವಾಹನ ಎಲ್ಲ.
ಹಾಂ ಹಾಂ.
ಜೀಪು, ಬಸ್, ಲಾರಿ ಇಂಥದ್ದೆಲ್ಲ ಇವರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಅದರ ಮೊದಲೇ ಇದರ ಟಚ್ ಉಂಟು ಸಣ್ಣದಿರುವಾಗಲೇ.
ಹ್ಞೂ ಹ್ಞೂ ಹ್ಞೂ.
ಹೀಗೆ ಶಾಲೆಗೆ ಹೋಗುವಾಗಲೇ ಸಣ್ಣ ಸಣ್ಣ ರೂಪ ಮಾಡುವಂಥ ಒಂದು ಚಾಕಚಕ್ಯತೆ ಅವರ ಕೈಯಲ್ಲಿದೆ.
ಹಾಂ ಹಾಂ. ಸೊ ನಿಮ್ಮ ಇಡೀ ತರವಾಡಿನವರಿಗೆ ಇವರ ಹತ್ರ ಇವರು ಯೋಗ್ಯರು ಮಾಡಲಿಕ್ಕೆ ಅಂತ ನೀವು ಸೆಲೆಕ್ಟ್ ಮಾಡಿದ್ರಿ.
ಹೌದೌದು, ಅವರಿಂದ ಆಗ್ಬೋದು ಅಂತೇಳಿ ನಮಗೆ ತೋರಿತು.
ನಿಮಗೊಂದು ಧೈರ್ಯ ಇತ್ತು.
ಹೌದು, ಧೈರ್ಯ ಇತ್ತು, ಹಾಗೆ ಮಾಡಿದ್ರು.
ಸೊ
ಅದರಲ್ಲಿ ಅನಂತಪುರ ದೇವಸ್ಥಾನದ ಒಂದು ಮಾಡೆಲ್ ಕೂಡ ಅವರು ಅವತ್ತು ಮಾಡಿದ್ದಾರೆ.
ಹ್ಞೂ ಹ್ಞೂ. ಅನಂತಪುರದ.
ಅನಂತವಾರ ಮಾಡಿದ್ದೇನೆ.
ಸೊ ಈಗಾಗಲೇ ನೀವು ಮೊದಲೇ ಮಾಡಿದ್ದೀರಿ.
ಹೌದೌದು.
ಅದು ಚಿರಂಜೀವಿ ಕ್ಲಬ್ಬಿನವರು ಗೋಪೆನ್ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವರ ಮಗನಿಗೆ ನಾನು ಮಾಡಿಕೊಟ್ಟಿದ್ದೇನೆ ಅನಂತಪುರ ದೇವಸ್ಥಾನ.
ಹೌದಾ? ಸೊ ಚಿಕ್ಕದಿರುವಾಗಲೇ ನಿಮಗೆ ಇದರಲ್ಲಿ ಆಸಕ್ತಿ ಇತ್ತು ಈ ಕಲೆಯಲ್ಲಿ ಬಗ್ಗೆ ಅಥವಾ ಪೇಂಟಿಂಗಿನ ಬಗ್ಗೆ?
ಹಾಂ, ಚಿಕ್ಕದ್ರಲ್ಲಿ ಇತ್ತು ನನಗೆ ಇದು.
ಚಿತ್ರಕಲೆ ಎಲ್ಲ ಮಾಡ್ತೀರಾ ಅಲ್ಲ?
ಚಿತ್ರ ಇಲ್ಲ, ಡಿಸೈನ್ ಮಾತ್ರ.
ಡಿಸೈನ್ ಮಾತ್ರ.
ಡಿಸೈನ್.
ಸೊ ಯಾವುದೆಲ್ಲ ಡಿಸೈನ್ ಮಾಡಿದ್ದೀರಿ ಈಗಾಗಲೇ?
ಬಸ್ಸು ಮತ್ತು
ಹಾಂ, ಅನಂತಪುರ.
ದೇವಸ್ಥಾನದ ಎರಡನೇ ಸರ್ತಿ ಮಾಡೋದು.
ಅನಂತಪುರ. ಹಾಂ,
ಮಧೂರು ಫಸ್ಟ್ ಮಾಡಿದ್ದು ಅನಂತಪುರ, ನಂತರ ಮಧೂರು ದೇವಸ್ಥಾನ.
ಹ್ಞೂ. ಸೊ ಇದು ಎರಡನೇ ಕಲಾಕೃತಿ ನಿಮ್ಮದು.
ಹೌದು,
ಈ ಒಂದು ಪ್ರತಿಕೃತಿಯ ಒಂದು ಇದು ಮಾಡಿದ್ದು ನೀವು ಎರಡನೇ ಬಾರಿ.
ಎರಡನೇ ಸರ್ತಿ.
ಇಂಥ ಒಂದು ಪ್ರತಿಕೃತಿಯನ್ನು ಮಾಡಲಿಕ್ಕೆ ನಿಮಗೆ ಯಾರ್ದಾದ್ರು ಒಂದು ಪ್ರೇರಣೆಯ, ಯಾರ್ದಾದ್ರು ಒಂದು ಗೈಡೆನ್ಸ ಹಾಗೇನಾದರೂ ಇತ್ತಲ್ಲ ನಿಮ್ಮ ಸ್ವಂತ?
ಸ್ವಂತ ಮೈಂಡಲ್ಲಿ, ಸ್ವಂತವಾಗಿ.
ನಿಮ್ಮ ಸ್ವಂತದಲ್ಲಿ. ಹ್ಞೂ ಹ್ಞೂ. ಇದನ್ನು ಮಾಡ್ತಾ ಇರಬೇಕಿದ್ರೆ ಏನಾದರೂ ಅಡಚಣೆಗಳು ಬಂತ ಅಥವಾ ಏನಾದರೂ ಒಂದು ಒಳ್ಳೆಯ ಘಟನೆಗಳೇನಾದರೂ ಬಂತ ಇದು ಮಾಡ್ತಾ ಇರುವಾಗ?
ಹಾಂ, ಬಂದು
ಏನೇ ಹೇಳಿ, ಹೇಗೆ?
ನಾನು ಸ್ವಲ್ಪ ಕಷ್ಟದಲ್ಲಿ ಜಾಗ ಎಲ್ಲ ಜಾಗ ಇದೆಲ್ಲ ಸ್ವಲ್ಪ ವ್ಯಾಪಾರ ಎಲ್ಲ ಆಯಿತು.
ಹಾಂ ಹಾಂ, ಹೌದಾ? ನೀವು ಇದನ್ನು ಗ್ರಹಿಸಿದ ಮೇಲೆ, ಈ ಕೆಲಸ ಶುರು ಮಾಡಿದ ಮೇಲೆ ನಿಮಗೆ ಒಳ್ಳೆಯದಾಯಿತು.
ತಂದೆ ಜಾಗ ಎಲ್ಲ ಕೆಲವು ಸೇಲೆಲ್ಲ ಆಯಿತು.
ನೀವು ಗ್ರಹಿಸಿದಾಗೆಲ್ಲ ಕೆಲಸಗಳಾಯಿತು.
ಹಾಂ, ಎಲ್ಲ ಆಗಿದೆ.
ಹ್ಞೂ ಹ್ಞೂ. ಮತ್ತು ಇದು ಮಾಡ್ತಾ ಇರಬೇಕಿದ್ರೆ ಏನಾದರೂ ಕಷ್ಟಗಳು ಬಂತ? ಏನಾದರೂ ಒಂದು ನಿರಾಸೆ ಆಯಿತಾ ನಾನು ಗ್ರಹಿಸಿದಾಗೆ ಅಥವಾ ಗ್ರಹಿಸಿದಾಗೆ ಬಂತ, ಹೇಗೆ ಬಂತು ಅಂತೇಳಿ?
ಇಲ್ಲ, ಏನಾಗಲಿಲ್ಲ, ಎಂತ ಆಗಲಿಲ್ಲ.
ಏನು ಬರಲಿಲ್ಲ. ಕೆಲಸ ಶುರು ಮಾಡಿದ ಮೇಲೆ ಸರಾಗಾಗಿ ಹೋಗಿದೆ.
ಆಯ್ತು.
ಸೊ ಮುಖ್ಯವಾಗಿ ಈ ಥರದ ಒಂದು ಕೆಲಸ ಮಾಡಬೇಕಿದ್ರೆ, ಒಂದು ಪ್ರತಿಕೃತಿ ಮಾಡಬೇಕಿದ್ರೆ ಏನು ಬೇಕು? ಏನು ಈಗ ಒಬ್ಬರು ಇನ್ನೊಬ್ಬರು ಮಾಡ್ತಾರೆ ಅಂತ ಇಟ್ಕೊಳ್ಳಿ, ನೀವೇನು ಸಲಹೆ ಕೊಡ್ಬೋದು ಅವರಿಗೆ? ಯಾರೋ ಒಬ್ರಿಗೆ ಇಂಟ್ರೆಸ್ಟ್ ಇದೆ, ಒಂದು ಪ್ರತಿಕೃತಿ ಮಾಡಬೇಕು, ಹೇಗೆ?
ನಮಗೆ ಇದರ ಬಗ್ಗೆ ಸ್ವಲ್ಪ ಹೇಳ್ಕೊಡುವ ನಾನು ಹೇಗೆ ಮಾಡುವುದು ಅಂತ ಹೇಳಿ, ಮೆಟೀರಿಯಲ್ನ ಬಗ್ಗೆ ಎಲ್ಲ ಕೊಡುವ.
ಹ್ಞೂ ಹ್ಞೂ. ನೀವು ಸಲಹೆ ಕೊಡ್ಬೋದು, ಯಾರು ಆಸಕ್ತಿ ಇದ್ದವ್ರಿಗೆ ಹೇಳ್ಕೊಡ್ತೀರಿ. ಪ್ರತಿಕೃತಿ ಮಾಡುವಾಗ ನಿಮಗೆ ಅತ್ಯಂತ ಕಷ್ಟವಾದ್ದು ಅಂತ ತೋಚಿದ್ದು ಯಾವುದು? ಯಾವ ಕೆಲಸ, ಯಾವ ಒಂದು ಇದು ಮಾಡುವಾಗ ಯಾವುದು?
ಇದು ಇದರ ರೌಂಡ್ ಉಂಟು,
ಹಾಂ ಹಾಂ ಹಾಂ.
ರೌಂಡ್ ಶೇಪ್ ದೇವಸ್ಥಾನದ ರೌಂಡ್ ಶೇಪ್.
ರೌಂಡ್ ಶೇಪು ಸ್ವಲ್ಪ ಕಷ್ಟ ಆಗಿದೆ, ಕಷ್ಟ ಆಗಿದೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ.
ಈ ಗಜ ಪೃಷ್ಠಾಕಾರ ಮಾಡಲಿಕ್ಕೆ ಅದು ಕಷ್ಟ ಆಗಿದೆ ಅದು. ಹಾಂ ಹಾಂ.
ರೌಂಡ್ ಬರಬೇಕಲ್ಲ, ಸ್ವಲ್ಪ ಮೈಂಡ್ ವರ್ಕ್ ಮಾಡಿದೆ.
ಹೌದು ಹೌದು. ಸೊ ಅದು ಸ್ವಲ್ಪ ಚಾಲೆಂಜಿಂಗ್.
ಹೌದು,
ಗಜಪೃಷ್ಠಾಕಾರದಲ್ಲಿ ಒಂದು ಪ್ರತಿಕೃತಿಯನ್ನು ಈ ಶೇಪ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಲ್ವಾ? ಇದೆಲ್ಲ ಹೀಗೆ ಬೆಂಡು ಬರಬೇಕು ಅಲ್ವಾ? ನೋಡಿ, ಇಲ್ಲಿ ರೂಫಿಂಗ್ ಎಲ್ಲ ಇದು ಮಾಡಲಿಕ್ಕೆ ಸುಲಭ.
ಸುಲಭ, ಇದೆಲ್ಲ ಸುಲಭ.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಕಷ್ಟ ರೌಂಡ್ ಮಾಡಲಿಕ್ಕೆ.
ಹ್ಞೂ ಹ್ಞೂ.
ಆಗ್ತಾ ಆಗಲ್ಲ ಅಂತ ಎಷ್ಟು ಭಯ ಆಗ್ತದೆ ನಿಮಗೆ ಸ್ಟಾರ್ಟಿಂಗ್.
ಹೌದಾ? ಹಾಂ.
ಮತ್ತೆ ಎಲ್ಲ ಸರಿ ಆಯ್ತು ಇದೆಲ್ಲ.
ಹ್ಞೂ ಹ್ಞೂ. ಸೊ ಗಣಪತಿ ಒಲಿದ ನಿಮಗೆ, ನೀವು ಗ್ರಹಿಸಿದಾಗ ಬಂತಲ್ಲ ಸುಲಭ. ಸ್ವಲ್ಪ ಕಷ್ಟ ಅಂತ ಇದ್ರು ಮತ್ತು ಸುಲಭ ಆಯ್ತು, ತೊಂದರೆ ಇಲ್ಲ.
ತ್ಯಾಗರಾಜ ಗಟ್ಟಿಯವರು ಮಾಡಿದಂಥ ಒಂದು ಪ್ರತಿಕೃತಿ ಎಲ್ಲ ಭಕ್ತಾದಿಗಳಿಗೆ ಮಧೂರು ದೇವಸ್ಥಾನಕ್ಕೆ ಬಂದರೆ ಆ ಪ್ರತಿಕೃತಿಯನ್ನು ನೋಡ್ಬೋದು. ಪ್ರತಿಕೃತಿಯಲ್ಲಿ ವಿವಿಧ ಬಣ್ಣಗಳನ್ನು ಮತ್ತು ಬಣ್ಣಗಳಿಂದ ಅಥವಾ ಆಕಾರದಿಂದ ಮಾತ್ರ ಅಲ್ಲ, ಅದಕ್ಕೆ ಬೇಕಾದಂತಹ ಬೆಳಕಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಯಾವುದೇ ಹೊತ್ತಿನಲ್ಲಿ ಬಂದರೂ ನಿಮಗೆ ಈ ದೇವಸ್ಥಾನದ ಒಟ್ಟು ಶಿಲ್ಪಕಲೆಯನ್ನು, ವಾಸ್ತುವನ್ನು ಬಹಳ ಸನಿಹದಿಂದ ನೋಡ್ಬೋದು. ಒಂದು ಪಕ್ಷಿ, ಹಾರುವ ಪಕ್ಷಿ ಒಂದು ದೇವಸ್ಥಾನವನ್ನು ಹೇಗೆ ನೋಡ್ಬೋದು ಅಂತ ಹೇಳಿ ಕುಂಬ್ಳೆ ಅವರು ಭಕ್ತಾದಿಗಳಿಗೆಲ್ಲ ಒದಗಿಸಿದ್ದಾರೆ ಒಂದು ಪಕ್ಷಿ ನೋಟ. ಅದನ್ನು ಅವರು ಬಹಳ ಕಷ್ಟಪಟ್ಟು, ಬಹಳ ಇಷ್ಟಪಟ್ಟು ಅವರು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಮಧೂರಿಗೆ ಬಂದರೆ ಇದನ್ನು ನೋಡ್ಬೋದು. ಪ್ರತಿಕೃತಿಗೆ ಸಾಧಾರಣ ನಿಮಗೆ ಎಷ್ಟು ಖರ್ಚು ಬಂದಿದೆ ಸಾಧಾರಣ?
ಒಂದು 10,000 ಖರ್ಚಾಗಿದೆ.
ಒಂದು 10,000 ಬರ್ಬೋದು. ಈ ಪ್ರತಿಕೃತಿಗೆ ನೀವು ಬಳಸಿದಂತಹ ಎಲ್ಲ ಮೆಟೀರಿಯಲ್ಸ್, ವಸ್ತುಗಳು ನಮ್ಮ ಸ್ಥಳೀಯವಾಗಿ ಸಿಗ್ತದೆ, ನಮ್ಮ ಕಾಸರಗೋಡು ಕುಂಬಳೆ ಭಾಗದಲ್ಲಿ ಸಿಗ್ತದೆ?
ಕುಂಬ್ಳೆಯಲ್ಲಿ ಸಿಗ್ತದೆ, ಕಾಸರಗೋಡಲ್ಲಿ ಸಿಗ್ತದೆ.
ಸಿಗ್ತದೆ. ಯಾರಿಗೆ ಬೇಕಿದ್ರು ಮಾಡ್ಬೋದು.
ಮಾಡ್ಬೋದು.
ಸೊ ಇದು ಮಾಡಬೇಕಿದ್ರೆ ಏನು ಬೇಕು? ತಾಳ್ಮೆ ಬೇಕಾ, ಆಸಕ್ತಿ ಬೇಕಾ, ದುಡ್ಡು ಬೇಕಾ, ಏನು ಬೇಕು? ಭಕ್ತಿ ಬೇಕಾ, ಏನು ಯಾವುದು?
ಮೇನಾಗಿ ತಾಳ್ಮೆ. ತಾಳ್ಮೆ, ತಾಳ್ಮೆ ಬೇಕು, ದುಡ್ಡು ಬೇಕು ಸ್ವಲ್ಪ. ಮೆಟೀರಿಯಲ್ ರೇಟ್ ಉಂಟು.
ಅಂದರೆ ನಮ್ಮ ಕುಂಬಳೆಯ ಸೀಮೆಯಲ್ಲಿ ಪ್ರಸಿದ್ಧ ದೇವಸ್ಥಾನ ಕುಂಬಳೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವರ ದೇವಸ್ಥಾನ ಮತ್ತು ಮಧುರ ಮಹಾದನಂತೇಶ್ವರ ದೇವಸ್ಥಾನ, ಸಿದ್ಧಿವಿನಾಯಕ ದೇವಸ್ಥಾನ ನಮಗೆ ಬಹಳ ಪ್ರಾಮುಖ್ಯವಾದಂಥದ್ದು. ನಮ್ಮ ಪಾರಂಪರೆ ಮಧೂರಿನಲ್ಲಿದ್ದವರೇ. ಈಗ ನಾವು ಕುಂಬಳೆಯಲ್ಲಿ ಇದ್ದರೂ ಕೂಡ ಮಧೂರು ದೇವಸ್ಥಾನದ ಈ ಅಭಿಮಾನ, ಭಕ್ತಿ ಎಲ್ಲವೂ ನಮಗೆ ನಮ್ಮ ಹೃದಯದಲ್ಲಿ ಅಳವಡಿಸಿಕೊಂಡಿರುವಂಥ ಒಂದು ಪ್ರತಿಕ್ರಿಯೆಯಾಗಿದೆ. ಅದರ ಸಲುವಾಗಿ ನಾವು 5 ದಿವಸ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರು ಇಲ್ಲಿ ಶ್ರಮದಾನಕ್ಕಾಗಿ ನಾವು ಬಂದಿದ್ದೇವೆ. ಇನ್ನೂ ಕೂಡ ದೇವಸ್ಥಾನದವರು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಯಾವ ಕೆಲಸ ಆಗಬೇಕು ಅಲ್ಲಿ ನಮ್ಮ ಶ್ರಮದಾನದ ಮುಖಾಂತರ ನಾವು ಪರಿಹರಿಸಲು ಬೇಕಾಗಿ ಮುಂದೆ ಬರಲು ತಯಾರಿದ್ದೇವೆ. ನಮ್ಮ ಸಂಸ್ಥೆಯು ಕುಂಬಳೆ ಬ್ರಹ್ಮಕಲಶದ ಕಾರ್ಯಕ್ರಮದ ಭಾಗವಾಗಿ 3.5 ವರ್ಷ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದೇವೆ. ಅದೇ ರೀತಿ ಶಾಲೆ, ದೇವಸ್ಥಾನ, ಮುಜಂಗ ದೇವಸ್ಥಾನ, ಅನಂತಪುರ ದೇವಸ್ಥಾನ ಅಂತ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಹಾಗೆ ನಮ್ಮ ನಿತ್ಯಾನಂದ ಮಠದಲ್ಲಿ ಬ್ರಹ್ಮಕಲಶ ಕಾರ್ಯಕ್ರಮ ನಡೆಯುವಾಗ ಅಲ್ಲಿ ಕೂಡ ನಾವು ನಮ್ಮ ಶ್ರಮದಾನದ ಮುಖಾಂತರ ನಮ್ಮ ಪರಿಶ್ರಮವನ್ನು ಭಕ್ತಿ ಮುಖಾಂತರ ಸೇವೆ ಮಾಡುವಂಥ ಒಂದು ಕರ್ತವ್ಯವನ್ನು ನಾವು ಇಟ್ಟುಕೊಂಡಿದ್ದೇವೆ. ನಮ್ಮ ಸಂಸ್ಥೆಯು ಇನ್ನೂ ಕೂಡ ಹೆಚ್ಚಿನ ಕೆಲಸವನ್ನು ಮಾಡಲು ಸಾರ್ವಜನಿಕವಾಗಿ ಹಾಗೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಕೆಲಸ ಮಾಡುತ್ತಿರುವಂಥ ಸ್ಥಾಪನೆ. ಇನ್ನು ಕೂಡ ಹೆಚ್ಚಿನ ಜನರ ಪ್ರೋತ್ಸಾಹ ನಮಗೆ ಸಿಗುವುದರಿಂದ ಇಂಥ ಕೆಲಸಗಳನ್ನು ಮಾಡಲು ನಾವು ಮುಂದಾಗಿದ್ದೇವೆ. ಅಷ್ಟೇ. ಈ ಸಂದರ್ಭದಲ್ಲಿ ಬಂದು ನಮ್ಮನ್ನು ಸಹಕರಿಸಿದ ಎಲ್ಲ ಜನರಿಗೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತೇವೆ. ನಮಸ್ತೆ.